ಅತಿಯಾದ ಹೊಟ್ಟೆ ಬೊಜ್ಜು ಆರೋಗ್ಯಕ್ಕೆ ಒಳ್ಳೆದಲ್ಲ. ಈ ಹೊಟ್ಟೆ ಬೊಜ್ಜು ತುಂಬಾ ಜಾಸ್ತಿ ಆದ್ರೆ ತುಂಬಾ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. Fatty liver, high B P problem, ಸಕ್ಕರೆ ಕಾಯಿಲೆ ರೋಗ, ಅಸ್ಥಮಾ, ಆಮೇಲೆ ಹೈ ಕೊಲೆಸ್ಟ್ರಾಲ್, ಈ ತರ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹಾಯ್, ನಾನ್ Akshata, yoga teacher. Welcome to my YouTube yoga channel. ಇವತ್ತು ನಾನು ನಿಮಗೆ ಕೆಲವೊಂದು ಆಸನಗಳನ್ನ ಹೇಳ್ಕೊಡ್ತೀನಿ. ಅದನ್ನ ಪ್ರತಿನಿತ್ಯ ಮಾಡ್ಕೊಂಡ್ ಬಂದ್ರೆ ನಿಮ್ಮ ಹೊಟ್ಟೆ ಬೊಜ್ಜು ನಿಧಾನಕ್ಕೆ ಕಮ್ಮಿ ಆಗ್ತಾ ಬರುತ್ತೆ. ಯೋಗ ಪ್ರಾಕ್ಟೀಸ್ ಜೊತೆ ನೀವು ಒಂದು ಹೆಲ್ದಿ ಡಯಟ್ ನ ಫಾಲೋ ಮಾಡ್ಬೇಕು. ಆದಷ್ಟು ಮನೆಯಲ್ಲಿ ಮಾಡಿರೋ ಆಹಾರ ಪದಾರ್ಥಗಳನ್ನೇ ತಿನ್ಬೇಕು. ಹೊರಗಡೆ ಅತಿಯಾಗಿ ತಿನ್ನೋದು, ಜಂಕ್, ಮೈದಾ, ಪ್ರೋಸೆಸ್ಡ್ ಫುಡ್, ಆಮೇಲೆ ಸಾಫ್ಟ್ ಡ್ರಿಂಕ್ಸ್, ಸ್ವೀಟ್ಸ್ ತಿನ್ನೋದು ಅವಾಯ್ಡ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಪಕ್ಕ ಕಾಣಿಸ್ಕೊಳ್ಳುತ್ತೆ. ಇಲ್ಲ, ನಂಗೆ ಫುಡ್ ಎಲ್ಲ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ, ನಾನು ಯೋಗ ಪ್ರಾಕ್ಟೀಸ್ ಮಾಡಿ ಹೊಟ್ಟೆ ಬೊಜ್ಜು ಕರಗುತ್ತಾ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಓಕೆ, ಮೊದಲನೇ ಆಸನ ಅರ್ಧ ಚಕ್ರಾಸನ ಟು ಪಾದ ಹಸ್ತಾಸನ. ಸೊ ಈ ತರ ಕೈ ಕೈಗಳನ್ನ ಇಟ್ಕೊಳ್ಳಿ. ಕಾಲ್ನ ಹಿಪ್ಪು ವಿಡ್ತ್ ಡಿಸ್ಟೆನ್ಸ್ ಅಲ್ಲಿ ಇಟ್ಬಿಡಿ. ಓಕೆನಾ? ಆಮೇಲೆ ಇನ್ಹೇಲ್ ಮಾಡ್ಕೊಂಡು ನೀವು ಹಿಂದುಗಡೆ ಬೆಂಡ್ ಆಗ್ಬೇಕು. ಎಕ್ಸೇಲ್ ಮಾಡ್ಕೊಂಡು ಮುಂದುಗಡೆ ಬರ್ಬೇಕು. Inhale, exhale, inhale, exhale. ಈ ತರ ಒಂದು ಟೆನ್ ಟು ಫಿಫ್ಟೀನ್ ರೌಂಡ್ಸ್ ಮಾಡಿ. Exhale, bend forward. Inhale, bend backward. ಎರಡನೇ ಆಸನ ಅರ್ಧ ಕಟಿ ಚಕ್ರಾಸನ. ಈ ತರ ಕಾಲುಗಳನ್ನ ಅಗಲವಾಗಿ ಇಟ್ಕೊಳ್ಳಿ. Inhale, exhale, inhale, exhale, inhale, exhale, inhale, exhale. ಇದನ್ನು ಇದನ್ನ ಹತ್ತರಿಂದ ಹದಿನೈದು ರೌಂಡ್ ಮಾಡಿ. ಮೂರನೇ ಆಸನ ಕಟಿ ಚಕ್ರಾಸನ. ಕಾಲುಗಳನ್ನ ಈ ತರ ಅಗಲವಾಗಿ ಇಟ್ಕೊಳ್ಳಿ. ಒಂದು ಶೋಲ್ಡರ್ ವಿಡ್ತ್ ಡಿಸ್ಟೆನ್ಸ್ ಅಲ್ಲಿ ಕೈಗಳನ್ನ ಮುಂದಕ್ಕೆ ಸ್ಟ್ರೆಚ್ ಮಾಡಿ. ಇನ್ಹೇಲ್, ಉಸಿರು ತಕೊಂಡು ಇನ್ಹೇಲ್, ಎಕ್ಸೇಲ್, ಉಸಿರು ಬಿಡುತ್ತಾ ನಿಮ್ಮ ಅಪ್ಪರ್ ಬಾಡಿನ ಟ್ವಿಸ್ಟ್ ಮಾಡ್ಬೇಕು ಈ ತರ. ಇನ್ಹೇಲ್, ಉಸಿರು ತಕೊಳ್ಳಿ, ಉಸಿರು ಬಿಡ್ತಾ ಎಕ್ಸೇಲ್, ಅಪ್ಪರ್ ಬಾಡಿನ ಲೆಫ್ಟ್ ಗೆ ಟ್ವಿಸ್ಟ್ ಮಾಡಿ. ಕಂಟಿನ್ಯೂ ಮಾಡಿ. Inhale, exhale, inhale, exhale, inhale, inhale, exhale, inhale, exhale. ಇಲ್ಲಿ ಕೇವಲ ನಿಮ್ಮ ಅಪ್ಪರ್ ಬಾಡಿನ ಟ್ವಿಸ್ಟ್ ಮಾಡಬೇಕು. ಇದನ್ನು ಅಷ್ಟೇ ಒಂದು ಟೆನ್ ಟು ಫಿಫ್ಟೀನ್ ರೌಂಡ್ಸ್ ಮಾಡಿ. ನಿಮಗೆ ಹೊಟ್ಟೆ ಭಾಗಕ್ಕೆ ಒಳ್ಳೆ ಸ್ಟ್ರೆಚ್ ಸಿಗುತ್ತೆ.
ಈ ತರ ಮೂರಾಯ್ತಾ? ಇನ್ನು ನಾಲ್ಕನೇದು ಉತ್ಕಟ ಕೋನಾಸನ ಅಂತ, ದೇವಿ ಆಸನ ಅಂತ ಹೇಳ್ತಾರೆ. ಸೊ ನಿಮ್ಮ ಕಾಲುಗಳನ್ನ ಈ ತರ ಅಗಲವಾಗಿ ಇಟ್ಕೊಂಡು ನಿಮ್ಮ ಎರಡು ಪಾದಗಳು ಚೂರು ಹೊರಗಡೆ ಮುಖ ಮಾಡಿ ಇಟ್ಕೊಂಡಿರ್ಬೇಕು. ನಿಮ್ಮ ಕಾಲುಗಳನ್ನ ಈ ತರ ಬೆಂಡ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಒಂದು ನೈಂಟಿ ಡಿಗ್ರಿ ಶೇಪ್ ಬರೋ ತರ ಈ ತರ. ನಿಮ್ಮ ಅಪ್ಪರ್ ಬಾಡಿನ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ. ನಿಮ್ಮ ಕೈಗಳನ್ನ ತಲೆ ಹಿಂದುಗಡೆ ಇಟ್ಕೊಳ್ಳಿ ಈ ತರ. ಇನ್ಹೇಲ್, ಉಸಿರು ತಕೊಳ್ಳಿ. ಉಸಿರು ಬಿಡ್ತಾ ನೀವು ಬೆಂಡ್ ಆಗ್ಬೇಕು side. Inhale center, exhale bend ಆಗಿ. ಇನ್ಹೇಲ್ ಸೆಂಟರ್, ಎಕ್ಸೇಲ್ ಬೆಂಡ್ ಆಗಿ. ಸಾಧ್ಯ ಸಾಧ್ಯ ಆದ್ರೆ ನಿಮ್ಮ ಎಲ್ಬೋನ ನೀಗೆ ಟಚ್ ಮಾಡ್ಬೋದು. Inhale, exhale, inhale, exhale. ಇದನ್ನು ಅಷ್ಟೇ ಒಂದು ಟೆನ್ ರೌಂಡ್ಸ್ ಮಾಡಿ, ಆಮೇಲೆ ಬ್ರೇಕ್ ತಕೊಳ್ಳಿ. ಇದೇ ರೀತಿ ಒಂದು ಮೂರ್ ಸೆಟ್ಸ್ ಮಾಡಿದ. ಐದನೇ ಆಸನ ಪಶ್ಚಿಮೋತ್ತಾಸನ. ಈ ತರ ದಂಡಾಸನದಲ್ಲಿ ಕೂತ್ಕೊಳ್ಳಿ. ಕಾಲುಗಳನ್ನ ಒಟ್ಟಿಗೆ ಇಟ್ಕೊಳ್ಳಿ. ನಿಮ್ಮ ಬ್ಯಾಕ್ ನ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ. ಇನ್ಹೇಲ್, ಎಕ್ಸೇಲ್ ಅಂತ ಬೆಂಡ್ ಆಗ್ಬೇಕು. ನಿಮ್ಮ ಹಿಪ್ ಜಾಯಿಂಟ್ ಇಂದ ಬೆಂಡ್ ಆಗ್ಬೇಕು. ನೋಡಿ, ಈ ತರ ಮಾಡ್ಬಾರ್ದು, ಓಕೆನಾ? ಈ ತರ ಮಾಡೋದಂದ್ರೆ ನೀವು ಬ್ಯಾಕ್ ನ ಸ್ಟ್ರೈಟ್ ಆಗಿ ಇಟ್ಕೊಂಡು ಇನ್ಹೇಲ್, ಎಕ್ಸೇಲ್ ಅಂತ ಈ ತರ ಮಾಡಿ. ಇನ್ಹೇಲ್, ಎಕ್ಸೇಲ್ ಅಂತ. ಇಲ್ಲ ಅಂದ್ರೆ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ನಿಮ್ಮ ಹೊಟ್ಟೆ ಭಾಗಕ್ಕೆ ಒಳ್ಳೆ ರೀತಿಯ ಮಸಾಜ್ ಸಿಗುತ್ತೆ ಇದರಿಂದ. Inhale, exhale, inhale, exhale. ಇದನ್ನು ಅಷ್ಟೇ ಒಂದು ಟೆನ್ ಟು ಫಿಫ್ಟೀನ್ ರೌಂಡ್ಸ್ ಮಾಡಿ. ಇನ್ಹೇಲ್ ಅಪ್, ಉಸಿರು ಬಿಡುತ್ತಾ ಮುಂದೆ ಬಾಗಿ, ಉಸಿರು ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ. ಆರನೇ ಆಸನ ಚಕ್ರಿ ಚಲನಾಸನ ಅಂತ. ನಿಮ್ಮ ಕಾಲುಗಳನ್ನ ಎಷ್ಟಾಗುತ್ತೋ ಅಷ್ಟು ಅಗಲವಾಗಿ ಇಟ್ಕೊಳ್ಳಿ. ನಿಮಗೆ ತುಂಬಾ ಅಗಲವಾಗಿ ಇಡಕ್ಕಾಗಿಲ್ಲ ಅಂದ್ರೆ ನೀವು ಇಷ್ಟ ಅಗಲ ಶೋಲ್ಡರ್ ವಿಡ್ತ್ ಡಿಸ್ಟೆನ್ಸ್ ಅಲ್ಲಿ ಸಾಕು. ಬಿಗಿನರ್ಸ್ ಆದ್ರೆ ಶೋಲ್ಡರ್ ವಿಡ್ತ್ ಡಿಸ್ಟೆನ್ಸ್ ಅಲ್ಲಿ ಇಡಿ, ಇಲ್ಲ ಅಂದ್ರೆ ಚೂರು ಅಗಲ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ನಿಮ್ಮ ಬ್ಯಾಕ್ ಸ್ಟ್ರೈಟ್ ಆಗಿರ್ಬೇಕು. ಈ ತರ ಇಂಟರ್ಲಾಕ್ ಮಾಡಿ ಹ್ಯಾಂಡ್. Normal breathing. So ಈ ತರ ಕ್ಲಾಕ್ ವೈಸ್ ಟೆನ್ ರೌಂಡ್ಸ್ ಮಾಡಿ. ನೀವು ಇಂಟರ್ಮೀಡಿಯೇಟ್ ಪ್ರಾಕ್ಟೀಸ್ನ ಆದ್ರೆ ಚೂರು ಹಿಂದುಗಡೆ ಬೆಂಡ್ ಆಗಕ್ಕೆ ಟ್ರೈ ಮಾಡಿ. ಈ ತರ right, front, left and back. ನೀವು ಬಿಗಿನರ್ ಆಗಿದ್ರೆ, ನಿಮಗೆ ಬ್ಯಾಕ್ ಪೇನ್ ಇಶ್ಯೂ ಇದ್ರೆ ಸಣ್ಣ ಸರ್ಕಲ್ ಮಾಡಿ ಈ ತರ ಸಾಕು, ಓಕೆನಾ? ಅದೇ ರೀತಿ anti clockwise ten to fifteen rounds. So clockwise ten fifteen rounds, anti clockwise ten fifteen rounds. Breathing pattern ಬಂದ್ಬಿಟ್ಟು ನಾರ್ಮಲ್. ನೋಡಿ, ಈ ತರ.
ಆಯ್ತಾ? ಓಕೆ, ಇನ್ನು ಏಳನೇ ಆಸನ ಗತ್ಯಾತ್ಮಕ ಮೇರು ವಕ್ರಾಸನ ಅಂತ. ಸೊ ಕಾಲುಗಳನ್ನ ಎಷ್ಟಾಗುತ್ತೋ ಅಷ್ಟು ಅಗಲ ಇಟ್ಕೊಳ್ಳಿ, ಇಲ್ಲದಿದ್ರೆ ಪರವಾಗಿಲ್ಲ, ಹತ್ರ ಇಟ್ಕೊಳ್ಳಿ. ಬ್ಯಾಕು ಸ್ಟ್ರೈಟ್ ಆಗಿರ್ಬೇಕು, ಅದು ವೆರಿ ವೆರಿ ಇಂಪಾರ್ಟೆಂಟ್. ಈ ತರ ಕೈಗಳನ್ನ ಸ್ಟ್ರೆಚ್ ಮಾಡಿ. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಉಸಿರನ್ನ ಬಿಡುತ್ತಾ ನಿಮ್ಮ ಅಪ್ಪರ್ ಬಾಡಿನ ಟ್ವಿಸ್ಟ್ ಟ್ವಿಸ್ಟ್ ಮಾಡಿ ನಿಮ್ಮ ಟೋಸ್ ನ ರೀಚ್ ಆಗಿ. ನಿಮಗೆ ಟೋಸ್ ನ ರೀಚ್ ಆಗಿ ಆಗಕ್ಕೆ ಆಗಿಲ್ಲ ಅಂದ್ರೆ ನಿಮ್ಮ ಆಂಕಲ್ ನ reach. So inhale center, exhale twist. Inhale center, ಉಸಿರು ಬಿಡುತ್ತಾ ಟ್ವಿಸ್ಟ್ ಮಾಡಿ, ಉಸಿರು ತೆಕ್ಕೊಳ್ಳಿ, ಉಸಿರು ಬಿಡಿ. ಎಸ್, ಇದನ್ನ ಅಷ್ಟೇ ಒಂದು ಟೆನ್ ಟು ಫಿಫ್ಟೀನ್ ರೌಂಡ್ ಸಾಧ್ಯ ಆದ್ರೆ ಒಂದು ಟ್ವೆಂಟಿ ರೌಂಡ್ಸ್ ಮಾಡಿ. Center, exhale, inhale, exhale, inhale, exhale. ನಿಮಗೆ ಏನಾದ್ರೂ ಕೈ ನೋವು, ಶೋಲ್ಡರ್ ನೋವು ಇದ್ರೆ ಈ ತರ ಡ್ರಾಪ್ ಮಾಡಿ. ಎಂಟನೇ ಆಸನ ಉಷ್ಟ್ರಾಸನ. ಸೊ ಈ ತರ ಮೊಣಕಾಲ್ ಮೇಲೆ ನಿಂತ್ಕೊಳ್ಳಿ, ಕಾಲ್ನ ಚೂರು ಅಗಲವಾಗಿ ಅಗಲವಾಗಿ ಇಟ್ಕೊಳ್ಳಿ ಈ ತರ. ಆಮೇಲೆ ನಿಮ್ಮ ಕೈಗಳನ್ನ ಇಲ್ಲಿ ಇಟ್ಕೊಳ್ಳಿ, ನಿಮ್ಮ ಬ್ಯಾಕ್ ಹಿಪ್ ಜಾಯಿಂಟ್ ಮೇಲೆ ಇಟ್ಕೊಳ್ಳಿ. ಇನ್ಹೇಲ್ ಅಂತ ನೀವು ಇನ್ಹೇಲ್ ಮಾಡ್ಕೊಂಡು ನೀವು ಬೆಂಡ್ ಆಗ್ಬೇಕು, ಎಷ್ಟಾಗುತ್ತೋ ಅಷ್ಟು. ಎಕ್ಸೇಲ್ ಮಾಡ್ಕೊಂಡು ಟೇಬಲ್ ಟಾಪಿಗೆ ಬನ್ನಿ. ರಿಪೀಟ್ ಮಾಡಿ. Inhale, exhale, inhale, exhale, inhale, exhale, inhale, exhale. ಇದನ್ನು ಅಷ್ಟೇ ಒಂದು ಟೆನ್ ಟು ಫಿಫ್ಟೀನ್ ರೌಂಡ್ಸ್ ಮಾಡಿ. ಇನ್ನು ಲಾಸ್ಟ್ ಒನ್ ಸೇತು ಬಂಧಾಸನ. ಈ ತರ ಮಲ್ಕೊಳ್ಳಿ, ಕಾಲುಗಳನ್ನ ಮಡಿಚಿ. ಇಲ್ಲಿ ನಿಮ್ಮ ನೀ ಮತ್ತು ಆಂಕಲ್ ಒಂದೇ ಲೈನ್ ಅಲ್ಲಿ ಇರ್ಬೇಕು. ನಿಮ್ಮ ಹೀಲ್ನ ಈ ತರ ತುಂಬಾ ಒಳಗಡೆ ತರ್ಕೊ ತಕೊಂಡ್ ಬರ್ಬೇಡಿ, ನಿಮಗೆ ನೀ ಪೈನ್ ಆಗೋ ಸಾಧ್ಯತೆ ಇದೆ. ಹಾಗೆ ಹಾಗೆ ನಿಮ್ಮ ಕಾಲುಗಳನ್ನ ಹಿಪ್ ವಿಡ್ತ್ ಡಿಸ್ಟೆನ್ಸ್ ಅಲ್ಲಿ ಇಡಿ. ಆಮೇಲೆ ನಿಮ್ಮ ಪಾದಗಳನ್ನು ಮತ್ತು ನಿಮ್ಮ ಕೈಗಳನ್ನ ಪ್ರೆಸ್ ಮಾಡಿಕೊಂಡು ಇನ್ಹೇಲ್ ಉಸಿರು ತೆಕೊಂಡು ನಿಮ್ಮ ಹಿಪ್ ಮತ್ತು ಚೆಸ್ಟ್ ನ ಎಷ್ಟಾಗುತ್ತೋ ಅಷ್ಟು ಮೇಲಕ್ಕೆ ಎತ್ತಿ ಉಸಿರು ಬಿಡುತ್ತಾ ಕೆಳಗಡೆ ಬನ್ನಿ. ಇನ್ಹೇಲ್, ಉಸಿರು ತೆಕ್ಕೊಳ್ಳಿ, ಎಕ್ಸೇಲ್, ಉಸಿರು ಬಿಡಿ. Inhale, exhale. ಇಲ್ಲಿ ನೀವು ನಿಮ್ಮ ಹಿಪ್ನ ಮತ್ತು ಚೆಸ್ಟ್ ನ ಮೇಲ್ಗಡೆ ಮಾಡ್ಬೇಕಾದ್ರೆ ನಿಮ್ಮ ಕಾಲುಗಳನ್ನ ಈ ತರ ಅಗಲ ಮಾಡ್ಕೊಂಡ್ಬೇಡಿ, ಸ್ಟ್ರೈಟ್ ಆಗಿ ಇರ್ಲಿ. ಎಕ್ಸೇಲ್. ಇದನ್ನು ಅಷ್ಟೇ ಒಂದು ಟೆನ್ ಟು ಟ್ವೆಂಟಿ ರೌಂಡ್ಸ್ ಮಾಡಿ.
Inhale up, exhale down. Inhale up, exhale down. ಇದಾದ್ಮೇಲೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಶವಾಸನದಲ್ಲಿ ರೆಸ್ಟ್ ಮಾಡಿ. ಇದು ವೆರಿ ಇಂಪಾರ್ಟೆಂಟ್. ಆಸನ ಮಾಡಿದ ಮೇಲೆ ಈ ತರ ಶವಾಸನದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ರೆಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮ್ಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.